ನಮಸ್ಕಾರ. Father Muller Medical College ಮತ್ತು ಆಸ್ಪತ್ರೆ ಅರ್ಪಿಸುವ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಒಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಎಂಬ ವಿಷಯದ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ Father Muller Medical ಕಾಲೇಜಿನ ಸೈಕ್ಯಾಟ್ರಿ ವಿಭಾಗದ Assistant Professor ಆಗಿರುವಂತಹ Dr. Rahul M. Rao ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ.
ನಮಸ್ತೆ.
ಡಾಕ್ಟರ್, ಈಗ ನಾವು ಸಾಮಾನ್ಯವಾಗಿ ಕೇಳ್ತಿರ್ತೇವೆ, ಈ OCD ಸಮಸ್ಯೆ ಇದೆ ಅವರಲ್ಲಿ, OCD ಇಂದಾಗಿ ಅವರು ಸಫರ್ ಆಗ್ತಿದ್ದಾರೆ ಅನ್ನುವಂಥದ್ದು.
ಹ್ಮ್.
ಆದ್ರೆ ಈ OCD ಅಂದ್ರೆ ಏನು ಅಂತ?
OCD ಅಂದ್ರೆ ನೀವು ಈಗಾಗಲೇ ಅತ್ಯುತ್ತಮವಾಗಿ ಇಂಟ್ರೊಡಕ್ಷನ್ ಕೊಟ್ಟ ಹಾಗೆ ಒಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್, ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಗೀಳು ಮನೋ ಅಸ್ವಸ್ಥತೆ ಅಂತ, ಗೀಳು ರೋಗ ಅಂತಾನೂ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇದು ದೊಡ್ಡ ರೋಗ ಅಂತ ಅಲ್ಲ, ಹಾಗೆ ಅನ್ಕೊಳ್ಬಾರ್ದು.
ಹ್ಮ್
ಈ ಒಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಅನ್ನುವಂಥದ್ದು ಆಂಗ್ಸೈಟಿ ಡಿಸಾರ್ಡರ್ನ ಒಂದು ಸ್ಪೆಕ್ಟ್ರಮ್ ಅಲ್ಲಿ ಬರುವಂತಹ ಒಂದು ಮಾನಸಿಕ ಅಸ್ವಸ್ಥತೆ.
ಹ್ಮ್
ಈಗ ಒಂದು ಬೆಳಕಿನ ಕಿರಣ ಪ್ರಿಸಮ್ ಅನ್ನು ದಾಟಿ ಹೋಗುವಾಗ ಅದು ಹೇಗೆ ಒಂದು ರೈನ್ಬೋ ಹಾಗೆ ವಿಭಿನ್ನವಾಗಿ ಬೇರೆ ಬೇರೆ ಕಲರ್ಸ್ ಬರ್ತದಲ್ವಾ, ಆ ರೀತಿ ಸ್ಪೆಕ್ಟ್ರಮ್ ಅಲ್ಲಿ ಒಂದು ಆಂಗ್ಸೈಟಿ ಡಿಸಾರ್ಡರ್ ಸ್ಪೆಕ್ಟ್ರಮ್ ಅಲ್ಲಿ ಬರುವಂತಹ ಒಂದು ರೀತಿಯಾದಂತಹ ಮಾನಸಿಕ ಅಸ್ವಸ್ಥತೆ.
ಹ್ಮ್ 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 ಹ್ಮ್
ಇದರಲ್ಲಿ ಏನಾಗ್ತದೆ ಅಂದ್ರೆ ಆ ವ್ಯಕ್ತಿಗೆ ರಿಪೀಟ್ ರಿಪೀಟ್ ಆಗಿ ಪದೇ ಪದೇ ಅಗತ್ಯ ಇಲ್ಲದಂತಹ ಅನವಶ್ಯಕವಾದಂತಹ ಒಂದು ಆಲೋಚನೆ ಇರ್ಬೋದು, ಅಥವಾ ಒಂದು ಇಮೇಜ್ ಇರ್ಬೋದು, ಅಥವಾ ಇಂಪಲ್ಸ್, ಒಂದು ಚಿತ್ರ ಅಥವಾ ಒಂದು ಏನಾದ್ರು ಒಂದು ಹೀಗೆ ಮಾಡಬೇಕು ಮಾಡಬೇಕು ಅಂತ ಅನ್ಸುವಂಥದ್ದು ಪದೇ ಪದೇ ಬರ್ತದೆ. ಅದು ಅವರಿಗೆ ಅಗತ್ಯವಿಲ್ಲದೆ ಇದ್ರೂ ಕೂಡ ಬರ್ತಾ ಇರ್ತದೆ.
ಹ್ಮ್
ಅದಕ್ಕೆ ಹೇಳೋದು ಆಬ್ಸೆಷನ್. ಇನ್ನು ಕಂಪಲ್ಷನ್ ಅಂದ್ರೆ ಆ ಮನಸ್ಸಿಗೆ ಬರುವಂತಹ ಆಲೋಚನೆ ಅದನ್ನು ಮಾಡದೇ ಇದ್ರೆ ಆ ಒಂದು ನನ್ನ ಕೈ ಗಲೀಜಿದೆ, ಕ್ಲೀನ್ ಇಲ್ಲ ಅಂತ ಮನಸ್ಸಿಗೆ ಬರ್ತಾ ಇರ್ತದೆ.
ಹ್ಮ್ ಹ್ಮ್
ಕಂಪಲ್ಷನ್ ಅಂದ್ರೆ ಅದನ್ನು ಹೋಗಿ ಕೈ ತೊಳೆಯುವಂಥದ್ದು. ಸೊ ಮಾಡುವ ಏನೊಂದು ಕ್ರಿಯೆ ಇದೆ ಅದಕ್ಕೆ ಕಂಪಲ್ಷನ್ ಅಂತ ಹೇಳ್ತೀವಿ.
ತೊಳ್ಕೊಂಡ್ ಬರೋದು. ಹ್ಮ್ ಹ್ಮ್ ಓಕೆ. ಈಗ ಈ ಸಮಸ್ಯೆ ಅನ್ನುವಂಥದ್ದು ಸಾಮಾನ್ಯವಾಗಿರುತ್ತಾ ಅಥವಾ ಇದರಿಂದ ತೊಂದರೆ ಆಗುತ್ತಾ? ಸಾಮಾನ್ಯ ಕಾಯಿಲೆನಾ ಅಂತ?
ಸೊ ಇದು ಸರ್ವೇ ಸಾಮಾನ್ಯ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಅಷ್ಟೊಂದು ಕಾಮನ್ ಆಗಿ ಕೂಡ ಕಂಡು ಬರುವಂಥದ್ದಲ್ಲ.
ಹ್ಮ್
ಆದ್ರೆ ಈ ಶೇಕಡ ಒಂದು 1ರಿಂದ 3%, 1 to 3%
ಹ್ಮ್ ಹ್ಮ್ hmm hmm ಜನರಲ್ಲಿ. ಹ್ಮ್ ಹ್ಮ್
ಜನರಲ್ಲಿ ಕಂಡುಬರುವಂತಹ ಈ ಒಂದು ತೊಂದರೆ ಆಗಿರ್ತದೆ.
ಹ್ಮ್
ಇದರ ಜೊತೆ ಜೊತೆಗೆ ಆಂಗ್ಸೈಟಿ ಡಿಸಾರ್ಡರ್ ಅದು ಕೂಡ ಕಾಮನ್ ಆಗಿ ಇರ್ತದೆ.
ಹ್ಮ್ ಹ್ಮ್
ಈ OCDಯಲ್ಲಿ ಏನಾಗ್ತದೆ ಅಂದ್ರೆ ಅದು ಜನಕ್ಕೆ ಇದ್ರೂ ಕೂಡ ತುಂಬಾ ಒಂದು ರೆಡಿಯಾಗಿ ಅವರು ಬಂದು ಹೇಳ್ಕೊಳ್ಳೋದಿಲ್ಲ.
ಹ್ಮ್
ಆ ಒಂದು ಥಾಟ್ಸ್ ರಿಪೀಟ್ ರಿಪೀಟ್ ಆಗಿ ಬರಬೇಕಾದ್ರೆ ನಂದು ಕ್ಲೀನ್ ಇಲ್ಲ ಅಂತ ಇರ್ಬೋದು, ಅಥವಾ ಸೆಕ್ಷುವಲ್ ಥಾಟ್ಸ್ ಒಂದೊಂದ್ಸತಿ ಬರ್ತದೆ, ದೇವರ ಬಗ್ಗೆ ಕೆಲವೊಂದು ರಿಪೀಟ್ ಆಗಿ ಬರ್ತಾ ಇರ್ತದೆ, ಅದನ್ನು ಹೇಳ್ಕೊಳ್ಳಿಕ್ಕಾಗಲ್ಲ.
ಹ್ಮ್ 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 ಹ್ಮ್
ಸೊ ಅವರು ಅಷ್ಟು ಓಪನ್ ಆಗಿ ಬರಲ್ಲ. ಮತ್ತೆ 1 to 3% ಅಂದರೆ ನೀವು ಗ್ರಹಿಸ್ಬೋದು, ನಮ್ಮ ದೇಶದ ಪಾಪ್ಯುಲೇಷನ್ಗೆ ಕಂಪೇರ್ ಮಾಡುವಾಗ 143 ಕೋಟಿ ಅಷ್ಟರಲ್ಲಿ ಕಂಪೇರ್ ಮಾಡುವಾಗ 3% ಅಂದರೆ ಅದು ದೊಡ್ಡ ನಂಬರೇ ಆಗ್ತದೆ.
ಹ್ಮ್ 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 ಹೌದು ಹೌದು. ಅಂದ್ರೆ ಈಗ ಸಾಮಾನ್ಯ ಬೇರೆ ಕಾಯಿಲೆ ತರ ಈ ಕಾಯಿಲೆಯನ್ನು ಓಪನ್ ಆಗಿ ಬಂದು ಹೇಳ್ಕೊಳ್ಳಿಕ್ಕೆ ಮುಜುಗರ ಪಡ್ಕೊಳ್ತಾರೆ ಅನ್ನೋದು.
ಕೆಲವೊಂದು ಪೇಷಂಟ್ಸ್ ಆ್ಯಕ್ಚುಲಿ ಓಪನ್ ಆಗಿ ಬಂದು ಹೇಳ್ಕೊಳ್ಳೋದಿಲ್ಲ.
ಹ್ಮ್
ಅವರಿಗೆ ಒಂದು ಏನೋ ಒಂಥರ, ನನಗೆ ಇದು, ನಾನು ಪರಮ ಭಕ್ತ ಆದರೂ ನನಗೆ ದೇವರ ಬಗ್ಗೆ ಈ ಥರ ಬರ್ತಾ ಉಂಟು, ನಾನು ಗಲೀಜ್ ಗಲೀಜ್ ಅಂತ ಒಂದು ಮನಸ್ಸಿಗೆ ಬರ್ತಾ ಉಂಟು.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನು ಹೇಳ್ಕೊಳ್ಳುವಾಗ ನನ್ನ ಕುಟುಂಬಸ್ಥರು ಮತ್ತು ಫ್ರೆಂಡ್ಸ್ ಏನಂತ ಭಾವಿಸ್ಬೋದು, ಹೇಗೆ ಅವ್ರ ಹತ್ರ ಈ ಥರ ಹೇಳ್ಕೊಳ್ಳೋದು ಅಂತ ಒಂದು ಏನಂತ ಅವರು ಭಾವಿಸ್ತಾರೆ ನನ್ನ ಬಗ್ಗೆ, ನೀನು ಕೆಟ್ಟವ ಅದಕ್ಕೆ ನಿಂಗೆ ಹೀಗೆ ಆಗ್ತಾ ಉಂಟು, ನಿನ್ನಲ್ಲೇನೋ ದೋಷ ಇದೆ, ಆ ರೀತಿ ಎಲ್ಲ ಹೇಳ್ಬೋದನ್ನೋ ಒಂದು ಮನೋಭಾವದಿಂದ ಹೇಳುದಿಲ್ಲ.
ಹ್ಮ್ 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 ಆಲೋಚನೆಗಳು. ಓಕೆ ಡಾಕ್ಟರ್, ಈಗ ಅದೇ ರೀತಿ ಈ ಒಂದು ಸಮಸ್ಯೆ ಬರ್ಲಿಕ್ಕೆ ಕಾರಣ ಏನು? ಯಾವ್ದ್ರಿಂದ ಈ ಸಮಸ್ಯೆ ಬರ್ತದೆ ಅಂತ
ಯಾವುದೇ ಮಾನಸಿಕ ಅಸ್ವಸ್ಥತೆಯಲ್ಲಿ ನಾವು ನಿಖರವಾಗಿ ಇದೊಂದೇ ಕಾರಣ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಹೇಳಲಿಕ್ಕೆ ಆಗುದಿಲ್ಲ.
ಈಗ ಒಂದು ಮಲೇರಿಯಾ ಆದರೆ ಪ್ಲಾಸ್ಮೋಡಿಯಂ ಫಾಲ್ಸಿಪ್ಯಾರಮ್ ಅಂತ ಇದೆ, ಡೆಂಗ್ಯೂ ಆದರೆ ಡೆಂಗ್ಯೂ ವೈರಸ್ ಇದೆ.
ಹಾ
ಆದರೆ ಮಾನಸಿಕ ಅಸ್ವಸ್ಥತೆಗಳಲ್ಲಿ ಯೂಶಲ್ ಆಗಿ ನಾವು ಹೇಳುವಂಥದ್ದು ಬಯೋಸೈಕೋಸೋಷಿಯಲ್, ಅಂದರೆ ಬಯಾಲಜಿಕಲ್ ಅಂದರೆ ಜೆನೆಟಿಕ್ಸ್, ಅನುವಂಶಿಕ, ಅವರ ತಂದೆ ತಾಯಿಗಿದ್ರೆ ಅಜ್ಜ ಅಜ್ಜಿಗಿದ್ರೆ ಬರುವ ಚಾನ್ಸಸ್ ಸ್ವಲ್ಪ ಜಾಸ್ತಿ.
ಹ್ಮ್ ಹ್ಮ್
ಮತ್ತೆ ಯಾವ ಖಂಡಿತ ಫ್ಯಾಮಿಲಿಯಲ್ಲಿ ಬರಲೇಬೇಕಂತ ಇಲ್ಲ, ಬರುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ಫ್ಯಾಮಿಲಿ ಹಿಸ್ಟ್ರಿಯಿಂದ ಕೂಡ ಬರ್ಬೋದು. ಓಕೆ, ಬರ್ಬೋದು ಅನ್ನೋ ಸಾಧ್ಯತೆ. ಹಾ.
ಆಮೇಲೆ ಸೈಕಲಾಜಿಕಲ್ ಅಂದರೆ ಯಾವ ರೀತಿ ಒಂದು ಮನೆಯಲ್ಲಿ ಸುತ್ತಮುತ್ತ ಅವರ ಮನೆಯವರಿರ್ಬೋದು, ತಾಯಿ ಇರ್ಬೋದು, ಸ್ವಲ್ಪ ಹೆಚ್ಚು ವಾಶ್ ಮಾಡೋದು, ಗಡಿ ಗಡಿ ಹೇಳ್ತಾ ಇರೋದು, ನೀನು ಕೈ ತೊಳಿಲಿಲ್ಲ, ತೊಳಿ ತೊಳಿ, ಸರಿ ನೀನು ಕೆಲಸ ಮಾಡಲಿ ಇದು ಮಾಡಲಿಲ್ಲ, ನೀಟಾಗಿ ಇಟ್ಕೋ, ಎಲ್ಲ ಅರೇಂಜ್ ಮಾಡಿ ಇಡು, ಆ ರೀತಿ ಒಂದು ನೋಡಿ ಒಂದು ಅದೇ ಒಂದು ಸ್ವಭಾವದಲ್ಲಿ ಒಂದು ವಾತಾವರಣದಲ್ಲಿ ಬೆಳೆದಾಗ ಅದರಿಂದ ಸಹ ಬರುವ ಸಾಧ್ಯತೆ ಇರುತ್ತೆ.
ಹ್ಮ್ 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 ಹ್ಮ್
ಮತ್ತು ಎನ್ವಿರಾನ್ಮೆಂಟ್, ಬಯೋಸೈಕೋ ಸೋಷಿಯಲ್ ಅಂತ ಹೇಳಿದೆ ಅಲ್ವಾ, ಸೋಷಿಯಲ್ ಫ್ಯಾಕ್ಟರ್ಸ್ ಅಂದರೆ ಸುತ್ತಮುತ್ತ ಇರುವಂತಹ ಒಂದು ಒತ್ತಡದ ಯಾವ್ದಾದ್ರು ಸನ್ನಿವೇಶ ಇದ್ದಾಗ, ಅದೊಂದು ಸ್ಟಡೀಸಲ್ಲಿ ಇರ್ಬೋದು ಅಥವಾ ಯಾವುದಾದ್ರೂ ಒಂದು ದೊಡ್ಡ ಪ್ರಮಾಣದ ಸ್ಟ್ರೆಸ್ ಬಂದಾಗ, ಫೈನಾನ್ಷಿಯಲ್ ಸ್ಟ್ರೆಸ್ ಇರ್ಬೋದು, ಪರ್ಸನಲ್ ಸ್ಟ್ರೆಸ್ ಯಾವುದೇ ಇರ್ಬೋದು, ಆ ಥರ ಆಗುವಾಗ ಕೂಡ ಈ OCD ಬರುವ ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಮಿದುಳಿನಲ್ಲಿ ನಿಖರವಾಗಿ ಹೇಳಬೇಕಂದ್ರೆ ಸೆರೋಟೋನಿನ್ ಅನ್ನೋ ಕೆಮಿಕಲ್ ಇರುತ್ತೆ.
ಹ್ಮ್
ಸೆರೋಟೋನಿನ್ ಆ ನರಗಳಲ್ಲಿ ಕೆಲವೊಂದು ಮಿದುಳಿನ ಭಾಗ, ಆರ್ಬೈಟೋಫ್ರಂಟಲ್ ಕಾರ್ಟೆಕ್ಸ್ ಅಂತ ಹೇಳ್ತೀವಿ, ಆಂಟೀರಿಯರ್ ಸಿಂಗುಲೇಟ್ ಜೈರಸ್ ಅಂತ ಮಿದುಳಿನ ಒಂದು ಭಾಗ ಇದೆ.
ಹ್ಮ್
ಆ ಭಾಗಗಳಲ್ಲಿ ಸೆರೋಟೋನಿನ್ ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿರುವಾಗ ಈ ರೀತಿಯಾದಂತಹ ರಿಪಿಟೇಟಿವ್ ಥಾಟ್ಸ್ ಬರುವ ಸಾಧ್ಯತೆ ಇರ್ತದೆ.
ಹ್ಮ್ ಓಕೆ. ಈಗ OCD ಇದ್ದ ವ್ಯಕ್ತಿ ಆತನ ಸುತ್ತಮುತ್ತ ಇರುವವರಿಗೂ ಕೂಡ ಈ ಸಮಸ್ಯೆಯನ್ನ ಹರಡ್ಬೋದಾ ಅನ್ನುವಂತ.
ಹಾಂ.
ಅವನಲ್ಲಿ ಸಮಸ್ಯೆ ಇದೆ, ಆದ್ರೆ ಅವನ ಸುತ್ತ ಇರುವಂತವರು ಅವನ ಒಡನಾಡಿಗಳಿಗೆ ಕೂಡ ಇಂಥ ಸಮಸ್ಯೆಯಿಂದ ಸಮಸ್ಯೆ ಆಗ್ಬೋದಾ, ಹರಡ್ಬೋದಾ ಅಂತ.
ಅದೇ ಹೆಚ್ಚಿನವ್ರು ಏನಂತ ಭಾವಿಸ್ತಾರೆ ಅಂದ್ರೆ, ಇದು ಒಬ್ಬನಿಗಿದ್ರೆ ಮಾನಸಿಕ ಅಸ್ವಸ್ಥತೆ ಒಬ್ಬನಿಗಿದ್ರೆ ಅವನನ್ನು ನೋಡಿ ಅಥವಾ ಅವನ ಜೊತೆಗಿದ್ದು ಅದನ್ನೇ ನಾವು ಕಲ್ತು ಬಿಡ್ತೇವೆ ಅಥವಾ ಅದೇ ನಮ್ಗೆ ಸಹ ಅಂಟ್ಕೊಳ್ತದೆ.
ಹ್ಮ್ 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 ಕಲ್ಪನೆ
ಅದು ತಪ್ಪು. ಅದೊಂದು ತಪ್ಪು ಕಲ್ಪನೆ, ತಪ್ಪು ಭಾವನೆ ಇದೆ ಸಮಾಜದಲ್ಲಿ. ಇದು ಕೊರೋನಾ ಅಥವಾ ಬೇರೆ ಕ್ಷಯರೋಗ ತರ ಒಬ್ಬರಿಂದೊಬ್ರಿಗೆ ಹರಡುವಂಥದ್ದು ಸಾಂಕ್ರಾಮಿಕ ಕಾಯಿಲೆ ಅಲ್ಲ.
ಹರಡುವಂತದ್ದಲ್ಲ. ಹ್ಮ್
ಆದರೆ ಏನಾಗ್ತದೆ ಅಂದ್ರೆ, ನಾನು ಈಗಾಗಲೇ ಹೇಳ್ದಾಗೆ ಮನೆಯಲ್ಲಿ ಈಗ ತಂದೆಯೋ ತಾಯಿಯೋ ಯಾರೋ ಸ್ವಲ್ಪ ಅದನ್ನದೇ ಮಾಡ್ತಾ ಇರ್ತಾರೆ, ಉಜ್ತಾ ಇರೋದು, ಒರೆಸ್ತಾ ಇರೋದು.
ಹ್ಮ್ ಹ್ಮ್
ಸೊ ಆ ಒಂದು ವಾತಾವರಣದಲ್ಲಿ ಇರುವ ಒಂದು ಹುಡುಗನಿಗೆ ಅಥವಾ ಹುಡುಗಿಗೆ ನೋಡ್ಕೊಂಡು, ಅಯ್ಯೋ ಅಮ್ಮ ಮಾಡ್ತಾ ಇದ್ದಾರಲ್ಲ, ನಾನು ಸಹ ಸ್ವಲ್ಪ ಮಾಡುವ, ಹೆಲ್ಪ್ ಮಾಡುವ, ಅವರಿಗೆ ಸಾಕಾಗ್ತಾ ಉಂಟು, ಸುಸ್ತಾಗ್ತಾ ಉಂಟು, ಆ ರೀತಿಯಲ್ಲಿ ಒಂದು ಪ್ರಾಕ್ಸಿ ಅಂದ್ರೆ ಅವರ ಬದಲಾಗಿ ಇವರು ಸಹ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗಿ ಹಾಗೆ ಬರುವ ಸಾಧ್ಯತೆಗಳಿರುತ್ತೆ ಹೊರತು ಡೈರೆಕ್ಟ್ ಆಗಿ ಬರೀ ನೋಡಿದಕ್ಕೆ ಕೇಳಿದಕ್ಕೆ ಹಾಗೆ ಹರಡುದಿಲ್ಲ.
ಹ್ಮ್ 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 ಮಾತಾಡಿದ್ರೆ ಬರೋದಿಲ್ಲ. ಅಂದ್ರೆ ಹೆಚ್ಚಾಗಿ ಮಾನಸಿಕ ಕಾಯಿಲೆ ಇರುವವರನ್ನ ಒಂದು ಸಪರೇಟ್ ಆಗಿ ಇಡುವಂಥದ್ದು, ಅವ್ರ ಜೊತೆ ಮಾತಾಡದಿರುವಂಥದ್ದು ಅದೇ ಜಾಸ್ತಿ ಆಗ್ತದೆ.
ಹಾ,
ಸೊ ಹಾಗೆ ಮಾಡಬಾರ್ದು ಅಂತ ಹೇಳಿ.
ಹೌದು. ಹಾಗೆ ಮಾಡುವ ಅವಶ್ಯಕತೆ ಖಂಡಿತ ಇಲ್ಲ.
ಅವ್ರು ಹಾಗೆ ಮಾಡೋದ್ರಿಂದ ನಮ್ಗೆ ಆ ಕಾಯಿಲೆ ಹರಡೋದಿಲ್ಲ ಅನ್ನುವಂಥದ್ದು.
ಹೌದೌದು, ಹಾಗೆ ಅದು ಹರಡುದು ಇಲ್ಲ. ಮತ್ತೆ ಆ ಥರ ಇರುವ ಸಮಸ್ಯೆಗಳು ಇರುವಾಗ ಅವರಿಗೆ ಹೆಲ್ಪ್ ಮಾಡ್ಬೇಕೆ ಹೊರತು ನಿಂದಿಸಬಾರ್ದು, ಖಂಡಿಸಬಾರ್ದು.
ಹೌದು, ಇನ್ನಷ್ಟು ನಾವು ಅವರನ್ನು ಸಪರೇಟ್ ಆಗಿ ಇಟ್ಟಾಗ ಕಾಯಿಲೆ ಇನ್ನಷ್ಟು ಜಾಸ್ತಿ ಆಗ್ತದೆ ಅಂತ.
ಜಾಸ್ತಿ ಆಗ್ತದೆ ಖಂಡಿತ ಖಂಡಿತ.
ಈಗ ಡಾಕ್ಟರ್, ಅದೇ ರೀತಿ ಈ ಒಂದು OCD ಸಮಸ್ಯೆ ಅಂದ್ರೆ ಯಾವ ರೀತಿ ಇರ್ತದೆ, ಲಕ್ಷಣಗಳು ಯಾವ ರೀತಿ ಇರ್ತದೆ ಅಂತ?
ಸೊ ಇದರಲ್ಲಿ ಮುಖ್ಯವಾಗಿ ನಾನು ಈಗಾಗಲೇ ಹೇಳ್ದಾಗೆ ಆಬ್ಸೆಷನ್ಸ್ ಅಂತ ಇದೆ, ಆಮೇಲೆ ಕಂಪಲ್ಷನ್ಸ್ ಅಂತ ಇದೆ.
ಹ್ಮ್
ಆಬ್ಸೆಷನ್ಸ್ ಅಂದ್ರೆ ಪ್ಯೂರ್ಲಿ ಮೆಂಟಲ್, ಅಂದ್ರೆ ಮನಸ್ಸಿನಲ್ಲಿ ಒಳಗೆ ಬರುವಂತಹ ಆಲೋಚನೆಗಳು.
ಹ್ಮ್
ಪದೇ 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 ನನಗೆ ಬೇಡ ಈ ಆಲೋಚನೆ, ನನಗೆ ಬೇಡ, ಆದ್ರೆ ಸಹ ಬರ್ತಾ ಇದೆ.
ಹ್ಮ್ ಹ್ಮ್
ಅದಕ್ಕೆ ಅವರಿಗೆ ಉತ್ತರ ಇಲ್ಲ, ಯಾಕೆ ಬರ್ತಾ ಇದೆ ರಿಪಿಟೇಟಿವ್ ಆಗಿ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಸಹ ಅನ್ಸ್ತದೆ ಇದು ನನ್ನ ಆಲೋಚನೆ ಹೌದು, ಆದ್ರೆ ನನಗೆ ಬೇಡ, ಈಗೋ ಡಿಸ್ಟೋನಿಕ್ ಅಂತ ಕರಿತೀವಿ.
ಹ್ಮ್ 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 ಹ್ಮ್
ಆ್ಯಂಡ್ ಇಂಟ್ರೂಸಿವ್. ಇಂಟ್ರೂಸಿವ್ ಅಂದ್ರೆ ಆ ವ್ಯಕ್ತಿ ಏನೇ ಮಾಡ್ತಿರ್ಬೋದು, ಆದ್ರೂ ಕೂಡ ಆ ಒಂದು ಆಲೋಚನೆ ತೂರ್ಕೊಂಡು ಬರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅದು ಅವರಿಗೆ ನೆಮ್ಮದಿಯಾಗಿರ್ಲಿಕ್ಕೆ ಬಿಡಲ್ಲ, ಪಾಠ ಕೇಳಲಿಕ್ಕೆ ಬಿಡಲ್ಲ.
ಅಗತ್ಯ ಇಲ್ಲದ ವಿಷಯಗಳು.
ನಾನು ಮನೆಯಿಂದ ಹೊರಡ್ಬೇಕಾದ್ರೆ ಬಾಗಿಲು ಹಾಕಿದೇನಾ ಇಲ್ಲ, ಗ್ಯಾಸ್ ಆಫ್ ಮಾಡಿದೇನಾ ಇಲ್ಲ, ಕ್ಲಾಸಿಗೆ ಬಂದಿರ್ತಾರೆ, ಕೆಲಸಕ್ಕೆ ಬಂದಿರ್ತಾರೆ, ಆದ್ರೆ ಮೈಂಡ್ ಅಲ್ಲೇ ಓಡ್ತಾ ಇರ್ತದೆ.
ಹ್ಮ್ ಒಂದ್ಸಲ ಒಂದು ತಲೆಯಲ್ಲಿ ಬಂದ್ರೆ ಮತ್ತೆ ಅದೇ ಆಲೋಚನೆ.
ಅದೇ ಓಡ್ತಾ ಇರ್ತದೆ.
ಹ್ಮ್
ಸೊ ನಾನು ಮಾಡ್ತಾ ಇರುವ ಕೆಲಸಗಳು ಸರಿ ಉಂಟಾ, ಪದೇ ಪದೇ ಅದನ್ನೇ ಮಾಡ್ತಾ ಇರೋದು. ಆಬ್ಸೆಸಿವ್ ಸ್ಲೋನೆಸ್ ಅಂತ ಕರಿತೀವಿ.
ಹ್ಮ್
ಸ್ಲೋನೆಸ್ ಅಂದ್ರೆ ಎಷ್ಟರವರೆಗೆ ಅದು ಪರ್ಫೆಕ್ಷನ್ ಬೇಕು ಬೇಕು ಅಂತ ಮಾಡ್ತಾರೆ, ಅದರಿಂದಾಗಿ ಟೈಮ್ ಇದಾಗುತ್ತೆ, ಜಾಸ್ತಿ ಟೈಮ್ ವೇಸ್ಟ್ ಆಗುತ್ತೆ, ಟೈಮ್ ಸ್ಪೆಂಡ್ ಆಗುತ್ತೆ.
ಹ್ಮ್ ಟೈಮ್ ವೇಸ್ಟ್ ಆಗುತ್ತೆ.
ಸೊ ಅದೇ ರೀತಿ ನಾನು ಬೇರೆ ಕೆಲವೊಂದು ಆಬ್ಸೆಷನ್ಸ್ ಹೇಳಿದೆ. ಈಗ ಒಂದು ಕತ್ತಿಯ ಚೂರಿಯ ನೋಡಿದ್ರೆ ಅದನ್ನು ನೋಡ್ತಾ ಇದ್ರೆ ಅದನ್ನು ಎಲ್ಲಿ ನನಗೆ ನಾನೇನೋ ಮಾಡ್ಕೊಳ್ತೇನೆ ಅಥವಾ ಯಾರಿಗಾದ್ರೂ ಹಾರ್ಮ್ ಮಾಡಿಬಿಡ್ತೇನೆ, ಆ್ಯಕ್ಚುಲಿ ಏನು ಮಾಡಿರೋದಿಲ್ಲ, ಆದರೆ ಅದನ್ನು ನೋಡುವಾಗ ಇಮೇಜಸ್ ಬರೋದು.
ಹ್ಮ್ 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 ಮಾಡಿರೋದಿಲ್ಲ. ಮಾಡ್ಬೋದು ಅನ್ನುವಂಥದ್ದು.
ಚೂರಿ ಯಾರಿಗೋ ಹಾಕುವಾಗ ಇಮೇಜ್ ಬರೋದು, ಅವ್ರಿಗವ್ರೆ ಕೈ ಕುಯ್ಕೊಳ್ಳುವಾಗ ಇಮೇಜ್ ಬರೋದು, ಭಯ ಪಡುವಂಥದ್ದು.
ಸುಮ್ನೆ ಭಯ ಪಡುವಂಥದ್ದು.
ಇನ್ನು ಕೆಲವಂಥದ್ದು ಸೆಕ್ಷುವಲ್ ಆಬ್ಸೆಷನ್ಸ್, ಅವರಿಗೆ ಕೆಲವೊಂದು ಅಶ್ಲೀಲವಾದ ಚಿತ್ರಗಳು ಆಪೋಸಿಟ್ ಸೆಕ್ಸ್ ಬಗ್ಗೆ ಇರ್ಬೋದು, ಪದೇ ಪದೇ ಬರೋದು.
ಹ್ಮ್
ಅವ್ರಿಗೆ ಅದು ತಪ್ಪು, ಆ ಥರ ಬರಬಾರ್ದಂತ ಗೊತ್ತು, ಆದ್ರೆ ಸಹ ಬರ್ತಾ ಇರ್ತದೆ.
ಗೊತ್ತು.
ಇನ್ ಕೆಲವು ಸತಿ ಏನಾಗುತ್ತೆ, ದೇವರ ಬಗ್ಗೆ ಇನ್ನೇನು ದೇವರಿಗೆ ಕೈ ಮುಗಿಲಿಕ್ಕೆ ಹೋಗುವಾಗ ಏನಾದ್ರೂ ಒಂದು ಕೆಟ್ಟ ದೇವರ ಪಕ್ಕದಲ್ಲಿ ಒಂದು ಟಾಯ್ಲೆಟ್ ಅಥವಾ ಒಂದು ಚಪ್ಪಲ ಆ ಥರ, ಈ ಥರ ಪೇಷಂಟ್ಸ್ ಬಂದಿದ್ದಾರೆ, ಹೇಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹೊರಗಡೆ ಇದನ್ನು ಹೇಳ್ಕೊಳ್ಳಿಕ್ಕೆ ಆಗುದಿಲ್ಲ, ಯಾವ ರೀತಿ ಭಾವಿಸ್ತಾರೆ?
ಹ್ಮ್ ಹೌದು.
ಸೊ ಈ ರೀತಿಯಾದಂತಹದ್ದು ಪದೇ ಪದೇ ಬರ್ತದೆ. ಇನ್ನು ಅದನ್ನು ಈ ಇಷ್ಟೊಂದು ಆಲೋಚನೆ ಬರುವಾಗ, ಇಷ್ಟೊಂದು ಆತಂಕ ಆಗುವಾಗ ಕಮ್ಮಿ ಹೇಗೆ ಆಗೋದು? ಅದೊಂದು ಮನಸ್ಸಲ್ಲಿ ಆಲೋಚನೆ ಬರುತ್ತೆ, ಅದನ್ನು ಮಾಡಿಬಿಡುವ, ಅಟ್ಲೀಸ್ಟ್ ಹಾಗಾದ್ರೂ ಕಮ್ಮಿ ಆಗ್ತದೆ ಅಂತ ಕೈ ತೊಳಿತಾರೆ.
ಹ್ಮ್ ಹ್ಮ್
ಇಲ್ಲ ಅದನ್ನು ನೀಟಾಗಿ ಅರೇಂಜ್ ಮಾಡೋದು ಪೇಪರ್ಸ್ ಇದನ್ನು, ಅಥವಾ ಮೆಂಟಲ್ ಕಂಪಲ್ಷನ್ಸ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಇದು ದೇವ್ರದ್ದು ಇದೆಲ್ಲ ಬರುವಾಗ ಪ್ರೇಯರ್ಸ್ ಹೇಳ್ತಾ ಇರೋದು, ಡೈವರ್ಟ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ ಆಂಗ್ಸೈಟಿ ಕಡಿಮೆ ಆಗ್ಲಿಕ್ಕೋಸ್ಕರ.
ಹ್ಮ್ ಹ್ಮ್ ಮೈಂಡ್ ಡೈವರ್ಟ್ ಮಾಡುವಂತ. ಹ್ಮ್ ಹ್ಮ್ ಹ್ಮ್
ಆದರೆ ಅದು ಟೆಂಪರರಿ, ಹೆಚ್ಚಿನ ಸತಿ ಅವರು ವಿಫಲರಾಗ್ತಾರೆ.
ಹ್ಮ್
ಅದನ್ನು ಮಾಡ್ಕೊಳ್ಳಿಕ್ಕೆ ಅವರಷ್ಟಕ್ಕೆ ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಆಗುದಿಲ್ಲ.
ಓಕೆ ಡಾಕ್ಟರ್, ಈಗ ಅದೇ ರೀತಿ ಒಬ್ಬ ವ್ಯಕ್ತಿಗೆ ಈ OCD ಸಮಸ್ಯೆ ಇದೆ ಅಂತ ಹೇಳಿದಾಗ ಆತನೊಂದು ಜೀವನ ಶೈಲಿಗೆ ಕೂಡ ಇದರಿಂದ ತೊಂದರೆ ಆಗ್ಬೋದಲ್ವಾ ಅಂತ?
ಹೌದು, ವೆರಿ ಇಂಪಾರ್ಟೆಂಟ್. ಯಾಕೆಂದ್ರೆ ಎಷ್ಟರ ಮಟ್ಟಿಗೆ ಒಂದು ಅಬ್ಸೆಸಿವ್ ಥಾಟ್ಸ್ ಮತ್ತೆ ಕಂಪಲ್ಷನ್ಸ್ ಅಲ್ಲಿ ಒಳಗಾಗ್ತಾರೆ ಅಂದ್ರೆ, ಕೆಲವೊಂದು ಪೇಷಂಟ್ಸ್ ನಾವು ನೋಡ್ತೀವಲ್ಲ, ಅವಾಗ ಬಂದು ಅವರ ಮನೆಯವರು ಹೇಳ್ತಾರೆ, ಇವನು ಬೆಳಿಗ್ಗೆ 4 ಗಂಟೆಗೆ ಎದ್ರು ಕೂಡ 9 ಗಂಟೆಗೆ ಶಾಲೆಗೆ ಹೋಗ್ಲಿಕ್ಕೆ ಆಗಲ್ಲ.
ಹ್ಮ್ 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 ಗಂಟೆ.
ಯಾಕೆಂದ್ರೆ ಬಾತ್ರೂಮಲ್ಲೇ 2-3 ಅವರು ಬಾತ್ರೂಮಲ್ಲೇ ಇರ್ತಾನೆ, ಹಲ್ಲುಜ್ಜಲಿಕ್ಕೆ ಅರ್ಧ ಗಂಟೆ, ಸ್ನಾನ ಮಾಡ್ಲಿಕ್ಕೆ 1.5 ಗಂಟೆ, ಮತ್ತೆ ಅಂಗಿ ಹಾಕ್ಲಿಕ್ಕೆ ಸಹ ಇಲ್ಲ, ಸರಿಯಾಗ್ಲಿಲ್ಲ, ಶರ್ಟ್ ಸ್ವಲ್ಪ ಐರನ್ ಇಲ್ಲದಿದ್ರೆ ಶರ್ಟನ್ನು ಹಾಕುದಿಲ್ಲ.
ಹ್ಮ್ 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 ಮತ್ತ
ಸೊ ಕೆಲ್ಸಕ್ಕೆ ಹೋಗುವವರಿದ್ರೆ ಇನ್ನ ಅದು ಗಾಡಿ ಸರಿ ಕ್ಲೀನ್ ಇಲ್ಲ ಅಂತ ಇರ್ಬೋದು, ಅಥವಾ ಬೇರೆ ಸಣ್ಣ ಸಣ್ಣ ವಿಷಯಗಳು, ಅದನ್ನು ದೊಡ್ಡ ಒಂದು ಪ್ರಮಾಣದಲ್ಲಿ ಇದು ಮಾಡಿ ಟೈಮ್ ತುಂಬ ವ್ಯರ್ಥ ಆಗಿ ಅವರ ಒಂದು ದೈನಂದಿನ ಚಟುವಟಿಕೆಗಳೇ ಅಡ್ಡಿ ಆಗ್ತದೆ.
ಸಣ್ಣ ಸಣ್ಣ ವಿಷಯಗಳು. ಹ್ಮ್ ಹ್ಮ್ ಹ್ಮ್
ಸೆಕೆಂಡ್ ಏನಂದ್ರೆ, ಇಷ್ಟೊಂದು ಆಲೋಚನೆ ಅವ್ರಿಗೆ, ಅವ್ರು ಹೇಳ್ತಾರಲ್ವ ನನಗೆ ಇದು ಬೇಡ, ನನಗೆ ಅಗತ್ಯ ಇಲ್ಲ, ಹಾಗಿರ್ಬೇಕಾದ್ರೆ ಒಂದು ಆತಂಕ ಕೂಡ ಬರ್ತದೆ, ನನ್ಗೆ ಯಾಕೆ ಈ ಥರ ಬರ್ತಾ ಇದೆ ಅಂತ ಆಂಗ್ಸೈಟಿ, ಜೊತೆ ಜೊತೆಗೆ ಖಿನ್ನತೆ, ಡಿಪ್ರೆಸಿವ್ ಸಿಂಪ್ಟಮ್ಸ್ ಕೂಡ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ನಾನು ಯಾಕೆ ಹೀಗೆ, ನಾನೇನು ತಪ್ಪು ಮಾಡಿದೆ, ನನ್ಗೆ ಯಾಕೆ ಈ ಥರ ಶಿಕ್ಷೆ ಕೊಡ್ತಾ ಇದ್ದಾರೆ ದೇವರು, ಬೇರೆ ಯಾರಿಗೆ ಇಲ್ಲ, ನನಗೆ ಮಾತ್ರ ಯಾಕೆ ಅನ್ನೋ ಥರ ತುಂಬ
ಹ್ಮ್ ಹ್ಮ್ ಅಂದ್ರೆ ಬೇರೆಯವ್ರ ಹತ್ರ ಹೇಳ್ಕೊಳ್ಳಿಕ್ ಆಗದೆ ತನ್ನಷ್ಟಕ್ಕೆ ತಾವೇ ಅದನ್ನ ಹಿಡ್ಕೊಂಡು ಕೊರಗುತ್ತಾರುವಂತದ್ದು.
ಕೊರಗ್ತಾರೆ. ಸೊ ಡಿಪ್ರೆಸಿವ್ ಸಿಂಪ್ಟಮ್ಸ್ ಕೂಡ ಇರ್ತದೆ ಅದ್ರ ಜೊತೆಗೆ.
ಹ್ಮ್ ಹ್ಮ್ ಈಗ ಡಾಕ್ಟರ್, ಅದೇ ರೀತಿ ಈ ಒಂದು ಸಮಸ್ಯೆಯನ್ನು ಪರಿಹಾರ ಹೇಗೆ ಅಂತ, ಡಯಾಗ್ನೋಸ್ ಯಾವ ರೀತಿ ಮಾಡೋದು?
ಸೊ ಇದರ ಒಂದು ಡಯಾಗ್ನೋಸಿಸ್ ಮೊಟ್ಟ ಮೊದಲನೇದಾಗಿ ನಾನೇನು ಹೇಳ್ಬೇಕಂದ್ರೆ, ಹೆಚ್ಚಿನ ಪೇಷಂಟ್ಸ್ ಈಗ ಏನು ಮಾಡ್ತಿದ್ದಾರೆ ಅಂದರೆ Google doctor, ChatGPT, Gemini, I have these symptoms, ನನಗೆ ರಿಪೀಟ್ ರಿಪೀಟ್ ಮಾಡ್ತಾ ಇದ್ದೀನಿ, ಕ್ಲೀನ್ ಮಾಡ್ತಾ ಇದ್ದೀನಿ, ಏನಿದೆ ಅಂತ ಕೀವರ್ಡ್ಸ್ ಹಾಕಿ ಇದು ಮಾಡ್ತಾರೆ.
ಹ್ಮ್ hmm hmm ಹ್ಮ್ ಹ್ಮ್
ಅದರಲ್ಲಿ ಒಂದು ಲಿಸ್ಟ್ ಬರ್ತದೆ ನಿಮಗೆ, OCD, ADHD, depression ಅಂತೆ, ಇನ್ನೊಂದಂತೆ ಎಲ್ಲ ಬರ್ತದೆ.
ಹ್ಮ್ ಹ್ಮ್ ಅದನ್ನ ನೋಡಿ ಇನ್ನೂ ಟೆನ್ಷನ್.
ಸೊ ದಯವಿಟ್ಟು ನಾನೇನು ಕೇಳ್ಕೊಳ್ಳೋದಂದ್ರೆ, ಇನ್ನು ಮುಂದೆ ಆದ್ರೂ ಗೂಗಲ್ ಡಾಕ್ಟರ್, ChatGPTಗೆ ಡಯಾಗ್ನೋಸಿಸ್ ಮಾಡ್ಲಿಕ್ಕೆ ಹೇಳಬೇಡಿ. ಡಾಕ್ಟರ್ಗಳು ಇದನ್ನು ತುಂಬ ವರ್ಷದಿಂದ MBBS ಮಾಡಿ, MD, DNB ಮತ್ತು ಇದರ ಬಗ್ಗೆ ಸಂಶೋಧನೆ, ರಿಸರ್ಚ್ ಪೇಪರ್ ಓದಿ, ಮತ್ತು ಸಾವಿರಾರು ಪೇಷಂಟ್ಸ್ ನೋಡಿಕೊಂಡು ಮತ್ತೆ ನಾವು ಫೇಸ್ ಟು ಫೇಸ್ ಒಂದು ನೋಡಿ ಡಯಾಗ್ನೋಸ್ ಮಾಡೋದು.
ಹೌದು ಹೌದು.
ಸೊ ಇದಕ್ಕೆ ಕೆಲವೊಂದು ನಿಖರವಾದ ಕ್ರೈಟೀರಿಯಾಸ್ ಇದೆ. ICD ಅಂತಿದೆ, DSM ಅಂತ ಕೆಲವೊಂದು ಗ್ರಂಥಗಳಿದೆ. ಆ ಕ್ರೈಟೀರಿಯಾವನ್ನು ನಾವು ಗಮನಿಸಿ ಈ ವ್ಯಕ್ತಿಗೆ ಅಷ್ಟು ಒಂದು ರೀತಿಯಾದಂತಹ OCD ಇದೆಯಾ? ಯಾಕಂದ್ರೆ ಒಂದು 2-3 ಸತಿ ಕೈ ತೊಳೆದ್ರೆ, 3 ಸತಿ ಬಾಗಿಲು ಚೆಕ್ ಮಾಡಿದ್ರೆ OCD ಅಲ್ಲ.
OCD ಅಲ್ಲ, ಹೌದು.
ಹೆಚ್ಚಿನ ಸತಿ ಏನಾಗುತ್ತೆ ಅಂದ್ರೆ ಸ್ವಲ್ಪ ರಿಪೀಟ್ ರಿಪೀಟ್ ಮಾಡಿದ್ರೆ, ಓ ನಂಗೆ OCD ಉಂಟು ಮಾರೆ.
ಹ್ಮ್ ಹ್ಮ್
ಆದ್ರೆ ಆ ರೀತಿಯಾಗಿ ಡಯಾಗ್ನೋಸಿಸ್ ಮಾಡುವಂಥದ್ದಲ್ಲ.
ಹ್ಮ್
ಅದು ಇಷ್ಟು ಸಮಯ ತನಕ ಅವರಿಗೆ ಈ ಥರ ಆಗ್ತಾ ಉಂಟು, ಡ್ಯೂರೇಷನ್ ಕ್ರೈಟೀರಿಯಾ ಅಂತ ಹೇಳ್ತೀವಿ, ಮತ್ತೆ ತೀವ್ರತೆ, ಅದನ್ನು ಆಧಾರಿತವಾಗಿ ಡಯಾಗ್ನೋಸಿಸ್ ಮಾಡ್ತೀವಿ.
ಹ್ಮ್ ಮಾಡ್ಬೇಕು. ಈ OCD ಸಮಸ್ಯೆಗೆ ಪರಿಹಾರ ಏನು ಅನ್ನೋದು?
ಪರಿಹಾರ ಖಂಡಿತವಾಗ್ಲೂ ಇದೆ.
ಹ್ಮ್
ಹೆಚ್ಚಿನವರು ಎನಿಸ್ತಾರೆ ಇದಕ್ಕೆ ಇದು ಲೈಫ್ ಲಾಂಗಾ ಏನು ಅಂತ.
ಪರಿಹಾರ. ಹ್ಮ್ ಹ್ಮ್
ಆದರೆ ಇದರಲ್ಲಿ ಮುಖ್ಯವಾಗಿ ಕೆಲವೊಂದು ರೀತಿಯಾದಂತಹ ಮದ್ದಿನ ಅವಶ್ಯಕತೆ ಇರ್ತದೆ.
ಹ್ಮ್
ಈಗ ಫಸ್ಟ್ ಆಫ್ ಆಲ್ ಅದು ಮೈಲ್ಡಾ, ಮಾಡ್ರೇಟಾ, ಸಿವಿಯರಾ ಅಂತ ನೋಡ್ಕೊಳ್ಬೇಕು.
ಹ್ಮ್ ಹ್ಮ್
ಮೈಲ್ಡ್ ಕೇಸಸ್ಸಲ್ಲಿ ನಾವು ಫಸ್ಟ್ ಎತ್ಕೊಳ್ತಾನೆ ನಾವು ಯಾವುದು ಟ್ಯಾಬ್ಲೆಟ್ಸ್ ಸ್ಟಾರ್ಟ್ ಮಾಡೋದಿಲ್ಲ. ಮೈಲ್ಡ್ ಕೇಸಸ್ಸಲ್ಲಿ ಬಹಳ ಅಲ್ಪ ಪ್ರಮಾಣದ ಸಮಸ್ಯೆಗಳಿದ್ರೆ, ರೀಸೆಂಟಾಗಿ ಸ್ಟಾರ್ಟ್ ಆಗಿದ್ರೆ, ಅವಾಗ ಥೆರಪಿ, ಕೌನ್ಸಿಲಿಂಗ್ ಅಂತ ಏನು ಸಾಮಾನ್ಯವಾಗಿ ನಾವು ಮಾತಾಡ್ತೇವೆ, ಸೈಕೋಥೆರಪಿ, ಅದರಲ್ಲಿ ನಾವು ಪ್ರಯತ್ನ ಮಾಡಿ ನೋಡ್ಬೋದು.
ಹ್ಮ್ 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 ಹ್ಮ್
ಇನ್ನು ಮಾಡ್ರೇಟ್ ಮತ್ತು ಸಿವಿಯರ್ ಕೇಸಸ್ ಅಂತ ಬರುವಾಗ ಮದ್ದಿನ ಜೊತೆ ಜೊತೆಗೆ SSRI ಅಂತ ಒಂದು ಕೆಲವೊಂದು ಟ್ಯಾಬ್ಲೆಟ್ಸ್ ಇದೆ, ಫ್ಲೂಆಕ್ಸೆಟಿನ್ ಮತ್ತು ಇನ್ನು ಕೆಲವೊಂದು
ಹ್ಮ್ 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 ಹ್ಮ್
ಟ್ಯಾಬ್ಲೆಟ್ಸ್ಗಳು.
ಹ್ಮ್
ಅದರ ಜೊತೆ ಜೊತೆಗೆ ಕೌನ್ಸಿಲಿಂಗ್ ತುಂಬ ಇಂಪಾರ್ಟೆಂಟ್. ಈಗ ನಾವು ಕೇವಲ ನಿಮಗೆ OCD ಉಂಟಂತ ಹೇಳಿ ಮಾತ್ರೆ ಬರೆದು ಕಳಿಸಿದ್ರೆ ಅದು ಗುಣ ಆಗುವಂಥದ್ದಲ್ಲ.
ಹ್ಮ್ ಆಗುದಿಲ್ಲ. ಹ್ಮ್ ಹ್ಮ್
ಇದಕ್ಕೆ ಮದ್ದಿನ ಜೊತೆ ಜೊತೆಗೆ ಕರೆಕ್ಟ್ ಆದ ಸರಿಯಾದ ರೀತಿಯ counselling therapy, psychotherapy, CBT ಅಂತ ಹೇಳ್ತೇವೆ, ಕಾಗ್ನಿಟಿವ್ ಬಿಹೇವಿಯರ್ ಥೆರಪಿ, ಹೆಚ್ಚಿನವ್ರು ಕೇಳಿರ್ಬೋದು.
ಹ್ಮ್ ಹ್ಮ್
ಸೊ ಆ ಕಾಗ್ನಿಟಿವ್ ಬಿಹೇವಿಯರ್ ಥೆರಪಿ ಇದಕ್ಕೆ ಬಹಳ ಬಹಳ ಇಂಪಾರ್ಟೆಂಟ್.
ಹ್ಮ್
ಬರೀ ಟ್ಯಾಬ್ಲೆಟ್ಸಿಂದ ಸರಿಪಡಿಸುವಂಥದ್ದಲ್ಲ.
ಹ್ಮ್
ಇದನ್ನು ಸರಿಯಾದ ಸಮಯಕ್ಕೆ ಸೈಕ್ಯಾಟ್ರಿಸ್ಟ್ ಅಥವಾ ಸೈಕಾಲಜಿಸ್ಟಿನ ಒಂದು ಗಮನಕ್ಕೆ ತಂದರೆ ಖಂಡಿತವಾಗ್ಲೂ ಇದಕ್ಕೆ ಪರಿಹಾರ ಇದೆ.
ಓಕೆ ಡಾಕ್ಟರ್, ಅದೇ ರೀತಿ ಸ್ಟ್ರೆಸ್ ಮತ್ತೆ ಡಿಪ್ರೆಷನ್ ಮತ್ತೆ ಈ OCDಗೆ ಏನಾದರೂ ಸಂಬಂಧ ಇದೆಯಾ ಅಂತ?
ಹೌದು. ಈಗ ಏನಾಗ್ತದೆ ಅಂದರೆ ಡಿಪ್ರೆಷನ್ನಲ್ಲಿ ಕೆಲವೊಂದು ಸತಿ ರಿಪೀಟ್ ರಿಪೀಟ್ ಆಲೋಚನೆ ಬರುತ್ತೆ.
ಹ್ಮ್
ಅದಕ್ಕೆ ಡಿಪ್ರೆಸಿವ್ ರುಮಿನೇಷನ್ ಅಂತ ಹೇಳ್ತೀವಿ.
ಹ್ಮ್
ಅದರಲ್ಲಿ ಅಂದರೆ ನಾನು ತಪ್ಪು ಮಾಡಿದೆ, ನಾನು ಒಳ್ಳೆ ಮನುಷ್ಯ ಅಲ್ಲ, ನಾನು ಹಾಗೆ ಮಾಡಬಾರ್ದಿತ್ತು, ಆ ರೀತಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು OCD ಅಂತ ಹೇಳಲ್ಲ, ಅದು OCD ಅಲ್ಲ.
ಹ್ಮ್
ಆದರೆ OCDನಲ್ಲಿ ಸ್ವಲ್ಪ ಜಾಸ್ತಿ ತೀವ್ರ ಪ್ರಮಾಣದಲ್ಲಿ ಅವರಿಗೆ ಈ ಒಂದು ಪದೇ ಪದೇ ಬರ್ತಾ ಇರೋದು, ಬೇರೆ ಏನು ಕೆಲಸ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ, ಅವರ ಒಂದು ಟೋಟಲ್ ಕ್ವಾಲಿಟಿ ಆಫ್ ಲೈಫ್ ಕಮ್ಮಿ ಆಗ್ತಾ ಉಂಟು, ಪ್ರೊಡಕ್ಟಿವಿಟಿ ಇಲ್ಲ ಕೆಲಸದಲ್ಲಿ, ಆ ಥರ ಆಗಬೇಕಾದ್ರೆ ಡಿಪ್ರೆಷನ್ ಬರುವ ಸಾಧ್ಯತೆ ಇರುತ್ತೆ, ಡಿಪ್ರೆಸಿವ್ ಸಿಂಪ್ಟಮ್ಸ್ ಬರ್ತದೆ.
ಹ್ಮ್ ಹ್ಮ್
ಇನ್ನು ಸ್ಟ್ರೆಸ್ ಬಗ್ಗೆ ಮಾತಾಡೋದಿದ್ರೆ ಒಂದೊಂದ್ಸತಿ ಈ ಯಾವುದಾದ್ರೂ ಒಂದು ದೊಡ್ಡ ಪ್ರಮಾಣದ ಈ ಪೋಸ್ಟ್ ಟ್ರೊಮ್ಯಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ ಅಂತ ನಾವು ಕರಿತೀವಿ, ಒಂದು ಬಲಾತ್ಕಾರ ಅಥವಾ ಒಂದು ದೊಡ್ಡ ಪ್ರಮಾಣದ ಒಂದು ಆಕ್ಸಿಡೆಂಟ್ ನೋಡಿ ಅವರ ಶಾಕ್ ಆದಾಗೆ, ಅವರ ಒಂದು ಕ್ಲೋಸ್ ರಿಲೇಟಿವ್ ಯಾರಾದರೂ ತೀರ್ಕೊಂಡಾಗ ಆ ಸ್ಟ್ರೆಸ್ಸಿನಿಂದ ಕೂಡ ಒಂದು OCD start ಆಗುವ ಸಾಧ್ಯತೆಗಳಿರ್ತದೆ.
ಹ್ಮ್ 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 ಶಾಕ್ ಆದ ಜನ. ಹ್ಮ್ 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 ಒಂದು ಸಡನ್ ಶಾಕ್ ಇಂದಾಗಿ ಅಂತಲ್ಲ. ಹ್ಮ್ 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 ಓಕೆ.
ದೊಡ್ಡ ಪ್ರಮಾಣದ ಶಾಕ್ ಆಗುವಾಗ ಬರುವ ಸಾಧ್ಯತೆಗಳಿರ್ತದೆ.
ಈಗ ಈ OCD ಸಮಸ್ಯೆ ಇದ್ದವರು ಆ ಒಂದು ಸಮಸ್ಯೆನ ಜೀವನ ಪರ್ಯಂತ ಅವ್ರು ಇರ್ತದ, ಅಲ್ಲಿವರೆಗೂ ಅವ್ರು ಬಳಲ್ಬೇಕಾ ಅನ್ನೋ?
ಸೊ OCD ಒಂದ್ಸತಿ ಡಯಾಗ್ನೋಸ್ ಆದರೆ, ಒಂದ್ಸತಿ ಸೈಕೆಟ್ರಿಸ್ಟ್ ಹತ್ರ ಹೋದರೆ ಜೀವನ ಪರ್ಯಂತವಾಗಿ ಅದನ್ನು ಮಾತ್ರೆ ತಕೊಂಡು ಅಥವಾ ಕೌನ್ಸಿಲಿಂಗ್ಗೆ ಬರ್ತಾ ಇರಬೇಕಂತ ಇಲ್ಲ.
ಹ್ಮ್ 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 ಹ್ಮ್
OCD ಮುಖ್ಯವಾಗಿ ಬೇಸಿಕ್ ಏನು, OCD ಅಂದರೆ ಅದೊಂದು ಥಾಟ್ಸ್ ಇನ ಸಮಸ್ಯೆ, ಥಾಟ್ಸ್ ಬರ್ತಾ ಇರ್ತದೆ.
ಹ್ಮ್ ಹ್ಮ್
ಒಂದು ವೀಕ್ಷಕರು ಏನು ನೆನಪಿಡ್ಬೇಕಂದ್ರೆ, ಯಾವುದೇ ಆಲೋಚನೆ ಇರಲಿ, ಅದು ನನಗೆ ಆಗಲಿ ಅಥವಾ ಲಿಖಿತಾ ಮೇಡಮ್ಗಾಗಲಿ ಅಥವಾ ನಿಮ್ಗೆಲ್ಲರಿಗಾಗಲಿ, ಅದು ನಾವು ಬೆಳಿಗ್ಗೆ ಎಚ್ಚರ ಆದಾಗಿಂದ ರಾತ್ರಿ ಮಲಗುವ ತನಕ ಬರ್ತಾ ಇರ್ತದೆ.
ಹ್ಮ್ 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 ಹ್ಮ್
ಸೊ ಈ OCD thoughts ಕೂಡ ಅದೇ ಥರ.
ಹ್ಮ್
ಡಿಫ್ರೆನ್ಸ್ ಅಂದರೆ ನಮಗೆ ಇದು ಬೇಡದ ಆಲೋಚನೆ.
ಹಾ, ನಾವು ಬೇರೆ ಸಮಸ್ಯೆಗಳನ್ನು ಹೇಗೆ ಆಲೋಚನೆ ಮಾಡ್ತಿರ್ತೇವೆ ಅದೇ ರೀತಿ, ಆದ್ರೆ ನಮ್ಗೆ ಅಗತ್ಯ ಇಲ್ಲದ ವಿಷಯ ಅಂತ.
ಸೊ ಈ ಬೇಡದ ಆಲೋಚನೆ, ಅದು ಕಾಫಿ ಟೀ ಬಗ್ಗೆ ಅಥವಾ ಬೇರೆ ನಾನು ಯಾವ ಡ್ರೆಸ್ ಹಾಕ್ಲಿ ಇವತ್ತು, ಯಾವ ಟೈ ಹಾಕ್ಲಿ, ಆ ವಿಷಯಕ್ಕೆ OCD tension ಆಗಲ್ಲ.
ಹ್ಮ್ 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 ಹ್ಮ್
ಸೊ ಇದು ಅನಗತ್ಯ ವಿಷಯ ಅಲ್ವಾ? ಸೊ ಅನಗತ್ಯವಾದ ವಿಷಯದ ಬಗ್ಗೆ ಒಂದು ರಿಪೀಟ್ ರಿಪೀಟ್ ಬರುವಾಗ ಒಂದೇನು ನೀವು ನೆನ್ಪಿಟ್ಕೊಳ್ಬೇಕಂದ್ರೆ, ರೆಡ್ ಸಿಗ್ನಲ್ ತೋರಿಸಿ, ರೆಡ್ ಬಾವುಟ ತೋರಿಸಿ ನಾವು ನಿಲ್ಸ್ಲಿಕ್ಕಾಗಲ್ಲ ಆಲೋಚನೆಯನ್ನು, ಅಥವಾ ಡಿಲೀಟ್ ಬಟನ್ ಒತ್ತಿ ಥಾಟ್ಸನ್ನು ಡಿಲೀಟ್ ಮಾಡ್ಲಿಕ್ಕಾಗಲ್ಲ.
ಹ್ಮ್ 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 ಆಗುದು. ಹ್ಮ್ ಆಗುದು.
ಆದರೆ ಅದನ್ನು ಸ್ವಲ್ಪ ಮಟ್ಟಿಗೆ ಹೌದು ನನಗೆ ಈ ಥರ ಆಗ್ತಾ ಉಂಟು, ಇದು ಕೇವಲ ಆಲೋಚನೆ, ಬರಲಿ ಏನಾಗ್ತದೆ ನೋಡುವ, ನಾನು ಫೇಸ್ ಮಾಡ್ತೇನೆ, ಆ ಒಂದು ಮನೋಭಾವದಲ್ಲಿ ಮುಂದೆ ಹೋಗ್ತಾ ಹೋಗ್ಬೇಕು.
ಹ್ಮ್ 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 ಆ ವಿಷಯದ ಬಗ್ಗೆ ಮಾಹಿತಿ ಇರ್ಬೇಕು ಅವರಲ್ಲಿ ಅಂತ.
ಸ್ವಲ್ಪ ಮಟ್ಟಿಗೆ ಇದು ಆಲೋಚನೆ ಬಂದ ಮಾತ್ರಕ್ಕೆ ಅದು ಆಗ್ಲೇಬೇಕಂತ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಜಸ್ಟ್ ಒಂದು ಮಿದುಳಿನ ಒಂದು ಭಾಗದಲ್ಲಿ ಅದು ಫೈರ್ ಮಾಡ್ತಾ ಉಂಟು, ಬರ್ತಾ ಉಂಟು ಆಲೋಚನೆ.
ಹ್ಮ್
ಆ ಮಿದುಳಿನ ಮತ್ತೊಂದು ಭಾಗದಿಂದ ಇರ್ಲಿ ಬರ್ಲಿ, ನಾನು ಇರುವ ತನಕ ಅಥವಾ ನನಗೆ ಎಷ್ಟು ಸಮಯ ತನಕ ಇದು ಬರ್ತಾ ಇರುತ್ತೋ ಬರ್ಲಿ ನೋಡುವ, ಅದಕ್ಕೆ ಪರಿಹಾರ ಏನ್ ಬೇಕೋ ಅದನ್ನು ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಅದು ಬಂದ ಕೂಡಲೇ ಹೆದರುಕೊಂಡು ಒಂದು ರಿಪೀಟ್ ರಿಪೀಟ್ ಆಗಿ ಮಾಡುವಂಥದ್ದು ಮಾಡಿ ಏನೂ ಅದರಿಂದ ಪರಿಹಾರ ಇಲ್ಲ.
ಹ್ಮ್ ಹ್ಮ್ ಅದೇ ಅಲ್ಲ ಅಂತ. ಈಗ ಈ ಒಂದು OCD ಸಮಸ್ಯೆಗೆ ಸ್ಪೆಷಲ್ ಅಥವಾ ಅಡ್ವಾನ್ಸ್ ಟ್ರೀಟ್ಮೆಂಟ್ ಏನಾದ್ರೂ ಬಂದಿದ್ಯಾ, ಇದೆಯಾ ಅಂತ?
ಅದೇ, ಸೊ ಇತ್ತೀಚಿನ ದಿನಗಳಲ್ಲಿ ಒಂದು RTMS ಅಂತ ನಾವು ಹೇಳ್ತೀವಿ, ರಿಪಿಟೇಟಿವ್ ಟ್ರಾನ್ಸ್ಕ್ರೇನಿಯಲ್ ಮ್ಯಾಗ್ನೆಟಿಕ್ ಸ್ಟಿಮ್ಯುಲೇಷನ್.
ಹ್ಮ್ ಹ್ಮ್
ಯಾವಾಗ ಕೆಲವೊಂದು ಕೇಸಸಲ್ಲಿ ಏನಾಗ್ತದೆ ಅಂದರೆ ಅದು ತುಂಬಾ ವರ್ಷಗಳಿಂದ ಇರ್ಬೋದು ಅಥವಾ ಅದರ ತೀವ್ರತೆ ಸ್ವಲ್ಪ ಹೆಚ್ಚಾಗಿದ್ರೆ, ಕೇವಲ ಮದ್ದು ಅಥವಾ ಕೌನ್ಸಿಲಿಂಗ್ ಇಂದ ಹುಷಾರಾಗದೇ ಇರುವಾಗ ಮಿದುಳಿನ ಹೊರಭಾಗದಲ್ಲಿ ಒಂದು ಮ್ಯಾಗ್ನೆಟಿಕ್ ಕಾಯಿಲ್ ಅಂತ ಬರುತ್ತೆ, ಒಂದು ಡಿವೈಸ್.
ಹ್ಮ್ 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 ಹ್ಮ್
ಅದನ್ನು ಕೆಲವೊಂದು ಸ್ಪೆಸಿಫಿಕ್ ಏರಿಯಾಸ್ ಅಲ್ಲಿ ಬ್ರೈನಿನ ಮಿದುಳಿನ ಹೊರಗೆ ಇಟ್ಟಾಗ ಆ ಮ್ಯಾಗ್ನೆಟಿಕ್ ಸ್ಟಿಮ್ಯುಲೇಷನ್ ಇಂದ ಈ OCD symptoms ಸ್ವಲ್ಪ ಕಡಿಮೆ ಆಗುವ ಸಾಧ್ಯತೆಗಳಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನು TDCS ಅಂತ ಕೂಡ ಇದೆ, ಟ್ರಾನ್ಸ್ಕ್ರೇನಿಯಲ್ ಡೈರೆಕ್ಟ್ ಕರೆಂಟ್ ಸ್ಟಿಮ್ಯುಲೇಷನ್. ಕೆಲವೊಂದು ಕೇಸಸ್ ಅಲ್ಲಿ electro convulsive therapy, ECT, shock therapy ಏನಿದೆ ಅದು ಕೂಡ ಕೆಲವೊಂದು ಪೇಷಂಟ್ಸ್ ಅಲ್ಲಿ ಬಹಳಷ್ಟು ಸಹಾಯಕಾರಿಯಾಗಿದೆ.
ಹ್ಮ್ ಹ್ಮ್ ಹ್ಮ್. ಡಾಕ್ಟರ್, ಅದೇ ರೀತಿ ಈಗ ಒಬ್ಬ ಸಮಸ್ಯೆ ಇರುವಂತ ವ್ಯಕ್ತಿಯ ಅವನ ಸುತ್ತಮುತ್ತಲ ಜನರ ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಅದರ ಮನೆಯವರು ಇರ್ಬೋದು, ಅವನ ಮನೆಯವರು ಅಥವಾ ಫ್ಯಾಮಿಲಿ ಮೆಂಬರ್ಸ್ ಕೂಡ ಒಂದು ಒಳ್ಳೆ ಪಾತ್ರನ ವಹಿಸ್ಬೇಕಾಗ್ತದೆ ಅವನ ಸಮಸ್ಯೆ ಪರಿಹಾರ ಆಗ್ಬೇಕು ಅಂತ ಹೇಳಿದ್ರೆ.
ಹೌದು ಹೌದು.
ಸೊ ಅವ್ರು ಏನ್ ಮಾಡ್ಬೇಕು, ಮನೆಯವರು ಅಥವಾ ಫ್ಯಾಮಿಲಿ ಮೆಂಬರ್ಸ್ ಏನ್ ಮಾಡ್ಬೇಕು ಅಂತ ಸಮಸ್ಯೆಗೆ ಅಂತ?
ಮೊದಲನೇದಾಗಿ ಯಾರೇ ಇರ್ಬೋದು, ನಿಮ್ಮ ಫ್ರೆಂಡ ಅಥವಾ ನಿಮ್ಮ ಒಂದು ಕಸಿನ, ನಿಮ್ಮ ಮನೆಯಲ್ಲಿ ಇರುವ ನಿಮ್ಮ ಬ್ರದರ್ ಸಿಸ್ಟರ, ತಂದೆ ತಾಯಿಯ, ಆ ಥರ ಮಾಡ್ತಾ ಇರಬೇಕಾದ್ರೆ ರಿಪೀಟ್ ರಿಪೀಟ್ ಆಗಿ ನಿಂದಿಸಬೇಡಿ, ಹೀಯಾಳಿಸಬೇಡಿ.
ಹ್ಮ್ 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 ಹ್ಮ್
ಮತ್ತೆ ಅದನ್ನು ಸುಮ್ಮನೆ ನಿಂದು ಯಾವಾಗಲೂ ಇದೇ ಆಯಿತು ಅಂತ ಹೇಳುವಂಥದ್ದು, ಮತ್ತೆ ಕೀಳಾಗಿ ಕಾಣುವಂಥದ್ದು, ಹಾಗೆ ಮಾಡಿ ಯೂಸ್ ಇಲ್ಲ.
ಹ್ಮ್ ಕೀಳಾಗಿ ಕಾಣುವ. ಹ್ಮ್ ಅದು ಇನ್ನೂ ಜಾಸ್ತಿ ಆಗ್ತದೆ ಸಮಸ್ಯೆ.
ಸೊ ಇತ್ತೀಚಿನ ಜಾಸ್ತಿ ಆಗ್ತದೆ. ನನಗೆ ಮನೆಯವರು ಕೂಡ ಅರ್ಥ ಮಾಡ್ಕೊಳ್ತಾ ಇಲ್ಲ, ಯಾರ ಹತ್ರ ಹೋಗಿ ಹೇಳಿ ನಾನು, ಆ ರೀತಿ ಇದಾಗ್ತದೆ.
ಹ್ಮ್ ಹ್ಮ್
ಇತ್ತೀಚಿನ ದಿನಗಳಲ್ಲಿ ಮಾನಸಿಕ ಅಸ್ವಸ್ಥತೆಯ ಬಗ್ಗೆ ಹೆಚ್ಚಾಗಿ ಜನರಲ್ಲಿ ಮಾಹಿತಿ ಇದೆ ಮುಂಚೆ ಕಂಪೇರ್ ಮಾಡಿದ್ರೆ.
ಹ್ಮ್ ಹ್ಮ್
ಸೊ ಹಾಗಿರ್ಬೇಕಾದ್ರೆ ಯಾವುದೇ ಕಳಂಕ ಇಲ್ಲದೆ ಈ ಒಂದು ಡೌಟ್ ಇದ್ರೂ ಕೂಡ ಜಸ್ಟ್ ಒಂದು ಕನ್ಸಲ್ಟೇಷನ್ಗೆ ಬಂದು ಡಾಕ್ಟ್ರನ್ನು ಭೇಟಿಯಾಗಿ, ಮಾತ್ರೆ ಇಲ್ಲದಿದ್ರೆ ಕೇವಲ ಅಟ್ಲೀಸ್ಟ್ ಕೌನ್ಸಿಲಿಂಗ್ ಇಂದ ಇದನ್ನು ಸರಿ ಮಾಡಿಸ್ಲಿಕ್ಕೆ ಆದ್ರೆ ಎಷ್ಟೋ ಆ ವ್ಯಕ್ತಿಗೆ ಮತ್ತೆ ಆ ವ್ಯಕ್ತಿಯ ಸುತ್ತಮುತ್ತ ಇರುವವರಿಗೆ ಸಹಾಯ ಆಗ್ತದೆ.
ಹ್ಮ್ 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 ಅಂದ್ರೆ ಮುಜುಗರ ಪಡೋ ಬದಲು ಅದನ್ನ ಸಮಸ್ಯೆನ ಬಂದು ಮಾತಾಡಿ ಸೊಲ್ಯೂಷನ್ ತಗೊಳ್ಬಹುದು ಅಂತ.
ಹೌದು ಹೌದು.
ಡಾಕ್ಟರ್, ಅದೇ ರೀತಿ ಇಷ್ಟೊತ್ತು ನಮ್ ಜೊತೆ ಕೂತ್ಕೊಂಡು ಈ OCD ಸಮಸ್ಯೆ ಅಂದ್ರೆ ಏನು, ಅದರಿಂದ ಯಾವ್ದ್ರಿಂದ ಬರುತ್ತೆ, ಹೇಗೆ ಚಿಕಿತ್ಸೆ ಕೊಡ್ತಾರೆ, ಅಥವಾ ಆ ಸಂಪೂರ್ಣ ಒಂದು ಅದನ್ನ ಹೇಗೆ ಪರಿಹಾರ ಮಾಡ್ಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು. Thank you.
ಧನ್ಯವಾದಗಳು.
Thank you. ನೋಡಿದ್ರಲ್ಲ, ಇದು ಇವತ್ತಿನ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮ. ಮುಂದಿನ ಆರೋಗ್ಯ ಕಿರಣ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V4news.